ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನೋಡ್ತಾ ಇರೋರಿಗೆಲ್ಲ ಈಗಾಗಲೇ ಗೊತ್ತಾಗಿರುತ್ತೆ ಇದೇನಂತ ಹೇಳ್ಬಿಟ್ಟು. ಇದನ್ನು ನಮ್ಮ ಕಡೆ ಸೈಡಲ್ಲಿ ಇದನ್ನು ಬಾದಾಮಿ ಗೋಂದು ಅಥವಾ ಬಾದಾಮಿ ಅಂಟು ಅಂತ ಹೇಳ್ಬಿಟ್ಟು ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಎಷ್ಟೋ ಜನಗಳಿಗೆ ಇದ್ರ ಉಪಯೋಗ ಗೊತ್ತಿರೋದಿಲ್ಲ. ಇದ್ರ ಉಪಯೋಗನ ತಿಳ್ಕೊಬಿಟ್ರೆ ನೀವೇ ಶಾಕ್ ಆಗ್ತೀರಾ, ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಇದರಿಂದ ಅಂತ. ಬನ್ನಿ, ತಡ ಮಾಡೋದು ಬೇಡ, ಇದ್ರದ್ದು ಉಪಯೋಗಗಳೆಲ್ಲ ತಿಳ್ಕೊಂಡು ಬಂದ್ಬಿಡೋಣ ಇವತ್ತು. ಬಾದಾಮಿ ಗೋಂದು ಅಥವಾ ಬಾದಾಮಿ ಅಂಟು ಎರಡು ರೀತಿಯೂ ಕರೀತಾರೆ ಇದನ್ನು. ಮತ್ತು ಇದು ದೇಹದಲ್ಲಿನ ಯಾವುದೇ ರೀತಿಯ ಉಷ್ಣತೆ ಇದ್ದರೂ ತೆಗೆದುಹಾಕ್ಬಿಡುತ್ತೆ. ಮೊದಲನೇದಾಗಿ ಇದ್ರದ್ದು ಬೆನಿಫಿಟ್ಸ್ ಅದೇನೆ. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಬಳಸ್ಬೋದು. ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ. ಮೊದಲಿಗೆ ಇದು ಅತಿಯಾದ ತಂಪನ್ನು ದೇಹಕ್ಕೆ ನೀಡುತ್ತೆ ಮತ್ತು ಚರ್ಮದಲ್ಲಿನ ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ, ಪುರುಷರಿಗಾಗಲಿ ಅಥವಾ ಮಹಿಳೆಯರಿಗಾಗಲಿ ಯಾವುದೇ ರೀತಿಯ ಚರ್ಮ ರೋಗಗಳು ಕಂಡುಬಂದಲ್ಲಿ ಈ ಗೋಂದನ್ನು ಬಳಸೋದರಿಂದ ಕಡಿಮೆ ಆಗುತ್ತದೆ. ಇದು ಯಾವುದೇ ರೀತಿಯ ಕೆಮಿಕಲ್ ಅನ್ನು ಹೊಂದಿರುವುದಿಲ್ಲ. ಇದು ನ್ಯಾಚುರಲ್ ಗಮ್. ಈ ಬಾದಾಮಿ ಅಂಟಿಗೆ ಯಾವುದೇ ರುಚಿ ಇರುವುದಿಲ್ಲ. ಅಂದರೆ ಸಿಹಿ ಆಗಿರಬಹುದು ಅಥವಾ ಉಪ್ಪಾಗಿರಬಹುದು, ಯಾವುದೇ ಥರ ರುಚಿಯನ್ನು ಇದು ಹೊಂದಿರೋದಿಲ್ಲ. ಆ್ಯಂಡ್ ಇದರಲ್ಲಿ ಪ್ರೋಟೀನ್ ಮತ್ತು ಫೋಲಿಕ್ ಆಸಿಡ್ ಇರುವುದರಿಂದ ದೇಹದಲ್ಲಿನ ತುಂಬ ಸಮಸ್ಯೆಗಳಿಗೆ ಪರಿಹಾರ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಫೈಬರ್ ಅಂಶ ಇರೋದರಿಂದ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಸಮಸ್ಯೆಗೆ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬಹುದು ಈ ಬಾದಾಮಿ ಗೋಂದು. ಮತ್ತು ಈ ಸಮ್ಮರಲ್ಲಿ ಅಂದರೆ ಈ ಬೇಸಿಗೆಯಲ್ಲಿ ಯಾರಿಗೆಲ್ಲ ಉರಿಮೂತ್ರ ಇರುತ್ತೆ ಮತ್ತು ಕಣ್ಣುರಿ ಇರುತ್ತೆ ಹಾಗೂ ದೇಹದಲ್ಲಿನ ಅತಿ ಉಷ್ಣತೆ ಅಥವಾ ಹೇರ್ ಫಾಲ್ನ ಸಮಸ್ಯೆ ಅಥವಾ ದೇಹದಲ್ಲಿನ ತೂಕ ಹೆಚ್ಚುತ್ತಿರುವುದು, BP, migraine ಈ ರೀತಿಯ ಹಲವಾರು ಸಮಸ್ಯೆಗಳಿಗೆ ಈ ಬಾದಾಮಿ ಗೋಂದು ಎನ್ನುವ ಒಂದು ಪದಾರ್ಥ ತುಂಬಾ ಉಪಯೋಗ ಆಗುತ್ತದೆ ಅಂತಲೇ ಹೇಳ್ಬೋದು. ಅಥವಾ ಈ ಬೇಸಿಗೆಯಲ್ಲಿ ಕೆಲವರಿಗೆ ಮೂಗಿನಿಂದ ಬ್ಲಡ್ ಬರುವಂಥದ್ದು, ಮೂಗಿನಿಂದ ರಕ್ತಸ್ರಾವ ಆಗುವಂಥದ್ದು, ಈ ಥರ ಸಮಸ್ಯೆಗಳಿಗೂ ಸಹ ಬಾದಾಮಿ ಗೊಂದು ಅನ್ನೋ ಪದಾರ್ಥ ತುಂಬಾ ಉಪಯೋಗವಾಗ್ತದೆ. ಮತ್ತು ಇದನ್ನು ನೆನೆಸುವ ವಿಧಾನ, ಒಂದು ಬೌಲಿಗೆ ಒಂದಷ್ಟು ಬಾದಾಮಿ ಅಂಟನ್ನು ತಗೊಂಡು ಅದರೊಳಗೆ ಸ್ವಲ್ಪ ಒಂದು ಅರ್ಧ ಲೋಟ ನೀರನ್ನು ಇದಕ್ಕೆ ಸೇರಿಸ್ಬಿಟ್ಟು 3ರಿಂದ 4 ಅವರ್ ನೆನೆಯೋಕೆ ಇದನ್ನ ಬಿಡಬೇಕಾಗತ್ತೆ. ಇದು ನೆನೆದ ನಂತರ ಹೇಗೆ ಕಾಣುತ್ತೆ ಅಂದರೆ, ಮಕ್ಕಳೆಲ್ಲ ಜೆಲ್ಲಿ ತಿಂತಾರಲ್ವ, ಚಾಕ್ಲೇಟ್ ಜೆಲ್ಲಿ, ಆ ರೀತಿ ಕಾಣುತ್ತೆ ನಮಗೆ ಇದು ನೆನೆದ ನಂತರ. ಆದರೆ ಇದು ನಾನು ಆಗಲೇ ಹೇಳ್ದಾಗೆ ಯಾವುದೇ ರೀತಿಯ ಕಲರು ಮತ್ತು ಯಾವುದೇ ರೀತಿಯ ರುಚಿನ ಹೊಂದಿರೋದಿಲ್ಲ. ಈಗ ಇದನ್ನು ನಾನು 3ರಿಂದ 4 ಅವರು ನೆನೆಯೋಕೆ ಇಟ್ಬಿಟ್ಟು ಬಂದಿದ್ದೆ. ಇದು ಈಗ ಈ ರೀತಿ ಆಗಿದೆ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಫುಲ್ ಜೆಲ್ಲಿ ಜೆಲ್ಲಿ ಟೈಪಲ್ಲಿ ಆಗಿದೆ. ಮತ್ತು ಇದನ್ನ ಬಳಸೋದು ಹೇಗೆ ಅಂತ ಕೇಳೋದಾದರೆ, ಮೊದಲನೇದಾಗಿ ಇದನ್ನು ನಾವು ಮಜ್ಜಿಗೆಯಲ್ಲಿ ಹಾಕಿದ್ರೆ ತುಂಬಾ ಉತ್ತಮ.
ಮಜ್ಜಿಗೆನ ನಾವು ರೆಡಿ ಮಾಡಿಕೊಂಡು ಅದರಲ್ಲಿ ಇದನ್ನು 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಉತ್ತಮ. ಮಜ್ಜಿಗೆನೂ ತಂಪು ಮತ್ತು ಇದು ತಂಪು. ಹಾಗಾಗಿ ಬಾಡಿಯಲ್ಲಿನ ಯಾವುದೇ ಉಷ್ಣತೆ, ಎಷ್ಟೇ ಉಷ್ಣತೆ ಇದ್ರೂ ಬೇಗನೆ ಕಡಿಮೆ ಮಾಡಿಬಿಡುತ್ತೆ. ಮತ್ತು ಇದನ್ನು ಕಲ್ಲಂಗಡಿ ಜ್ಯೂಸಲ್ಲಿ ಕೂಡ ಅಳವಡಿಸ್ತಾರೆ. ಅಥವಾ ನೀವೇ ಹೋಮ್ ಮೇಡಾಗಿ ಕಲ್ಲಂಗಡಿ ಜ್ಯೂಸನ್ನ ಮಾಡಿಕೊಂಡು ಅದರೊಳಗೆ ಇದನ್ನು ಹಾಕ್ಕೊಂಡು ಕುಡಿಬೋದು. ಅಥವಾ ನಿಂಬೆ ರಸ, ನಿಂಬೆ ಹಣ್ಣಿನ ಜ್ಯೂಸ್ ಏನು ಮಾಡ್ತೀರಾ ನೀವು ಮನೆಯಲ್ಲಿ, ಆ ಒಂದು ನಿಂಬೆ ಜ್ಯೂಸ್ ಜೊತೆಗೂ ಕೂಡ ಇದನ್ನು ಹಾಕ್ಕೊಂಡು ಸೇವನೆ ಮಾಡ್ಬೋದು. ಅಥವಾ ರಾಗಿ ಗಂಜಿ ಅಥವಾ ರಾಗಿ ಹಂಬಲಿ ಅಂತ ಏನು ಹೇಳ್ತಾರೆ, ಅದರೊಳಗೂ ಕೂಡ ಇದನ್ನು ಹಾಕಿಬಿಟ್ಟು ನೀವು ಸೇವನೆ ಮಾಡ್ಬೋದು. ಲಿಕ್ವಿಡ್ ಐಟಮ್ಸ್ ಯಾವುದೇ ಇದ್ರೂ ಅದರೊಳಗಡೆ ಹಾಕಿ ಇದನ್ನು ಸೇವನೆ ಮಾಡ್ಬೋದು. ನಾನೀಗ ಇದನ್ನು ಮಜ್ಜಿಗೆಯಲ್ಲಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇರೋವಂಥದ್ದು. ನಾನೀಗ ಒಂದು ಲೋಟನ ತಗೊಂಡು ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂತ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂತ ಇದ್ದರೆ ಕಡಿಮೆನೇ ಹಾಕ್ಕೊಳ್ಳಿ. ಈಗ ಇದನ್ನು ಆ ಲೋಟದಿಂದ ಈ ಲೋಟಕ್ಕೆ, ಈ ಲೋಟದಿಂದ ಆ ಲೋಟಕ್ಕೆ ಒಂದೆರಡು ಬಾರಿ ಮಾಡ್ತಾಯಿದ್ದೀನಿ. ನಾವು ರೆಡಿ ಮಾಡಿರೋ ಅಂಥ ಮಜ್ಜಿಗೆ ಒಳಕ್ಕೆ ನಾನೀಗ ನಾವಾಗಲೇ ನೆನೆಸಿಟ್ಟಿದ್ದೆ ಬಾದಾಮಿ ಗೋಂದು, ಅದನ್ನು ನಾನು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕು ಅಂತ ಇದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು. ನಾನು 2 ಸ್ಪೂನಷ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮಿ ಗೊಂದು ಅಥವಾ ಬಾದಾಮಿ ಅಂಟು, ಇದರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಆ್ಯಂಡ್ ಯೂಸ್ಫುಲ್ ಆಗಿರುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇದರಿಂದ ನಿಮ್ಗೆ ಒಂದು ಒಳ್ಳೆ ಮಾಹಿತಿ ಕೂಡ ಸಿಕ್ಕಿದೆ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮೇಯ್ನ್ಲಿ ಇದನ್ನ ಶೇರ್ ಮಾಡಿ. And thank you, love you,
bye bye everyone.